ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಅಕ್ಬರ್ನು ಜಾರಿಗೆ ತಂದಂತಹ ಹಲವಾರು ಸುಧಾರಣೆಗಳಲ್ಲಿ ಕಂದಾಯ ಸುಧಾರಣೆಯೂ ಸಹ ಒಂದು. ನಿಮಗೆಲ್ಲರಿಗೂ ತಿಳಿದಿರೋ ಹಾಗೆ ಭಾರತದ ಜನರ ಪ್ರಮುಖ ಹಾಗೂ ಪ್ರಧಾನ ಉದ್ಯೋಗ ಪ್ರಾಚೀನ ಕಾಲದಿಂದಲೂ ಕೃಷಿಯೇ ಆಗಿದೆ. ಈ ಕೃಷಿಯ ಮೂಲದಿಂದ ರಾಜ್ಯದ ಆ ಬೊಕ್ಕಸಕ್ಕೆ ಸಾಕಷ್ಟು ಪ್ರಮಾಣದ ಕಂದಾಯ ಅಕ್ಬರ್ನ ಕಾಲದಲ್ಲಿ ಸಂದಾಯ ಆಗ್ತಾ ಇರುತ್ತೆ. ಈ ಭೂಕಂದಾಯ ಸಾಮ್ರಾಜ್ಯದ ಆರ್ಥಿಕ ಬೆನ್ನೆಲುಬಾಗಿದ್ದರಿಂದ ಅಕ್ಬರ್ ತನ್ನ ಸಾಮ್ರಾಜ್ಯದಲ್ಲಿ ಏಕೀಕೃತ ಕಂದಾಯ ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ. ಈ ಕಂದಾಯ ವ್ಯವಸ್ಥೆಯನ್ನು ಜಾರಿಗೆ ತರೋದಕ್ಕೆ ಅಕ್ಬರ್ನ ಆಸ್ಥಾನದಲ್ಲಿದ್ದಂತಹ ಮುಜಾಫರ್ ಖಾನ್ ಹಾಗೂ ತೋದರಮಲ್ಲನಂತಹ ಆರ್ಥಿಕ ಮಂತ್ರಿಗಳು ಆತನಿಗೆ ಸಹಕಾರವನ್ನು ನೀಡ್ತಾರೆ. ಸೊ ಈ ಅಕ್ಬರ್ ಶೇರ್ ಶಾ ಅನುಸರಿಸ್ತಾ ಇದ್ದಂತಹ ಕಂದಾಯ ಪದ್ಧತಿಯನ್ನೇ ಏನು ಮಾಡ್ತಾನೆ, ಕೆಲವೊಂದಷ್ಟು ಬದಲಾವಣೆಗಳೊಂದಿಗೆ ಅಳವಡಿಸ್ಕೊಳ್ತಾನೆ. ಈತ ಸಾವಿರದ ಐನೂರ ಎಪ್ಪತ್ತೈದರಲ್ಲಿ ಜಾರಿ ಇದ್ದಂತಹ ಜಹಗೀರಿ ಪದ್ಧತಿಯನ್ನು ರದ್ದುಗೊಳಿಸ್ತಾನೆ. ಯಾಕೆ ಅಂತ ಹೇಳಿದ್ರೆ, ಮೊಘಲ್ ಸಾಮ್ರಾಜ್ಯದಲ್ಲಿ ಒಟ್ಟು ನೂರ ಎಂಬತ್ತೆರಡು ಪರಗಣಗಳಿರುತ್ತೆ. ಸೊ ಕರೋರಿ ಎಂಬಂತಹ ಅಧಿಕಾರಿ ಕಂದಾಯವನ್ನು ವಸೂಲಿ ಮಾಡ್ತಾ ಇರ್ತಾನೆ. ಆದರೆ ಈ ಅಧಿಕಾರಿಗಳು ಏನು ಮಾಡ್ತಾರೆ, ಲಂಚಗುಳಿತನದಲ್ಲಿ ತೊಡಗಿರ್ತಾರೆ. ಸೊ ಹಾಗಾಗಿ ಸಾವಿರದ ಐನೂರ ಎಂಬತ್ತೆರಡರಲ್ಲಿ ರಾಜ ತೋದರಮಲ್ಲನ ಸಹಾಯದಿಂದ ಭೂಕಂದಾಯ ಪದ್ಧತಿಯಲ್ಲಿ ಅನೇಕ ಸುಧಾರಣೆಗಳನ್ನು ಅಕ್ಬರ್ ಜಾರಿಗೆ ತರ್ತಾನೆ. ಸುಮಾರು ಹತ್ತು ವರ್ಷಗಳ ಕಾಲ ಕೃಷಿ ಉತ್ಪನ್ನಗಳ ಬೆಲೆಯ ಏರಿಳಿತವನ್ನು ಅಭ್ಯಾಸ ಮಾಡಿ ಒಂದು ಸರಾಸರಿ ಬೆಲೆಯನ್ನು ಈತ ನಿಗದಿಪಡಿಸ್ತಾನೆ. ಅಷ್ಟೇ ಅಲ್ಲ, ತನ್ನ ಸಾಮ್ರಾಜ್ಯದಲ್ಲಿ ಮೂರನೇ ಒಂದು ಭಾಗದಷ್ಟು ಕಂದಾಯವನ್ನು ಧಾನ್ಯ ಅಥವಾ ಹಣದ ರೂಪದಲ್ಲಿ ವಸೂಲಿ ಮಾಡುವಂತೆ ಅಕ್ಬರ್ ಏರ್ಪಾಡು ಮಾಡ್ತಾನೆ. ಅಂತ ಮೂರನೇ ಒಂದು ಭಾಗ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಒಂದು ಎಕರೆ ಜಮೀನಿನಲ್ಲಿ ಮೂವತ್ತು ಮೂಟೆ ಭತ್ತಗಳನ್ನು ಬೆಳೆದ್ರೆ ಅದರಲ್ಲಿ ಅದನ್ನು ಮೂರು ಭಾಗಗಳಾಗಿ ಮಾಡಬೇಕು. ಮೂರು ಭಾಗಗಳು ಅಂತ ಹೇಳಿದ್ರೆ ಹತ್ತು ಹತ್ತು ಹತ್ತು. ಈಗ ಇದು ಮೂರು ಭಾಗ ಆಯಿತು. ಇದರಲ್ಲಿ ಒಂದು ಭಾಗ ಅಂದರೆ ಹತ್ತು ಮೂಟೆಯನ್ನು ಸರ್ಕಾರಕ್ಕೆ ಆತ ಧಾನ್ಯದ ರೂಪದಲ್ಲಾದರೂ ನೀಡಬಹುದು, ಅಥವಾ ಆ ಧಾನ್ಯ ಏನು ಬೆಲೆ ಬಾಳುತ್ತೋ ಅಷ್ಟು ಹಣದ ಮೂಲಕ ಬೇಕಾದರೂ ಏನು ಮಾಡ್ಬೋದು, ಆತ ಕಂದಾಯವನ್ನು ನೀಡುವಂತೆ ಏನು ಮಾಡ್ತಾನೆ ಅಕ್ಬರ್ ಜಾರಿಗೆ ತರ್ತಾನೆ. ಅಷ್ಟೇ ಅಲ್ಲ, ಈ ಕೃಷಿ ಭೂಮಿಯನ್ನು ಅಳತೆ ಮಾಡೋದಕ್ಕೆ ಕಬ್ಬಿಣದ ಬಳೆಗಳಿಂದ ಜೋಡಿಸಲ್ಪಟ್ಟಂತಹ ಬೊಂಬುಗಳ ಸಹಾಯದಿಂದ ಜಮೀನುಗಳನ್ನು ಅಳತೆ ಮಾಡಿಸೋದಕ್ಕೆ ಶುರು ಮಾಡ್ತಾನೆ. ಇದರ ಜೊತೆಗೆ ಸಾಗುವಳಿ ನಡೀತಾ ಇದ್ದಂತಹ ಭೂಮಿಯನ್ನು ಈತ ಅದರ ಫಲವತ್ತತೆಯ ಆಧಾರದ ಮೇಲೆ ನಾಲ್ಕು ಭಾಗಗಳಾಗಿ ವರ್ಗೀಕರಿಸೋದಕ್ಕೆ ಕ್ರಮವನ್ನು ಕೈಗೊಳ್ತಾನೆ. ಮೊದಲನೆಯದು ಪೋಲಜ್ ಜಮೀನು. ಪೋಲಜ್ ಜಮೀನು ಅಂತಂದರೆ ಇದು ಅತ್ಯಂತ ಫಲವತ್ತಾದಂತಹ ಭೂಮಿ. ಇದು ಪ್ರತಿ ವರ್ಷವೂ ತಪ್ಪದೆ ಸಾಗುವಳಿಗೆ ಒಳಪಡ್ತಾ ಇರುತ್ತೆ. ಎರಡನೆಯದು ಪರೌತಿ.
ಇದು ಭೂಸಾರವನ್ನು ಮರಳಿ ಪಡೆಯುವುದಕ್ಕಾಗಿ ಕೆಲ ಕಾಲದವರೆಗೆ ಸಾಗುವಳಿ ಮಾಡದ ಭೂಮಿ ಅಂತ ಹೇಳಿದರೆ, ಈಗ ಎಲ್ಲ ಭೂಮಿಗಳು ಒಂದೇ ಥರದ ಫಲವತ್ತತೆಯನ್ನು ಹೊಂದಿರೋದಿಲ್ಲ. ಫಾರ್ ಎಕ್ಸಾಂಪಲ್, ಯಾವುದಾದ್ರೂ ಒಂದು ಭೂಮಿಯನ್ನು ಒಂದು ಭೂಮಿಯಲ್ಲಿ ನೀವು ನಾಲ್ಕರಿಂದ ಐದು ವರ್ಷಗಳ ಕಾಲ ವ್ಯವಸಾಯವನ್ನು ಮಾಡಿದ್ರೆ ಆ ಭೂಮಿಯ ಫಲವತ್ತತೆ ಮೊದಲಿಗಿಂತ ಸ್ವಲ್ಪ ಕಡಿಮೆ ಆಗುತ್ತೆ. ಅಂತಹ ಸಮಯದಲ್ಲಿ ರೈತರು ಏನು ಮಾಡ್ತಾಯಿದ್ರು, ಒಂದು ನಾಲ್ಕರಿಂದ ಐದು ವರ್ಷಗಳ ಕಾಲ ಆ ಭೂಮಿಯಲ್ಲಿ ವ್ಯವಸಾಯ ಮಾಡಿ ಅನಂತರ ಒಂದು ವರ್ಷ ಒಂದಷ್ಟು ವರ್ಷಗಳ ಕಾಲ ಅದನ್ನು ಹಾಗೆ ಪಾಳು ಬಿಡ್ತಾಯಿದ್ರು, ಅಂದರೆ ವ್ಯವಸಾಯ ಮಾಡ್ತಿರಲಿಲ್ಲ. ಈ ನಾಲ್ಕರಿಂದ ಐದು ವರ್ಷಗಳ ಕಾಲ ಅವರು ಏನು ಖಾಲಿ ಬಿಡ್ತಾಯಿದ್ರು, ಆ ಸಮಯದಲ್ಲಿ ಅದು ತಾನು ಕಳ್ಕೊಂಡಿದ್ದಂತಹ ಫಲವತ್ತತೆಯನ್ನು ಮರಳಿ ಪಡೋದು ಪಡೆಯೋದಕ್ಕೆ ಸಹಾಯಕ ಆಗ್ತಾಯಿತ್ತು. ಈ ಇಂತಹ ಭೂಮಿಯನ್ನು ಪರೌತಿ ಭೂಮಿ ಅಂತ ಹೇಳಿ ಕರೀತಾಯಿದ್ರು. ಅಂದರೆ ಭೂಸಾರವನ್ನು ಫಲವತ್ತತೆಯನ್ನು ಮರಳಿ ಪಡೆಯೋದಕ್ಕೋಸ್ಕರ ಒಂದಷ್ಟು ಕಾಲ ಮಾತ್ರ ವ್ಯವಸಾಯ ಮಾಡಿ ಉಳಿದಷ್ಟು ಸಮಯ ಉಳಿದಷ್ಟು ವರ್ಷಗಳು ಸಾಗುವಳಿ ಮಾಡದೇ ಇರತಕ್ಕಂತಹ ಭೂಮಿ ಪರೌತಿ ಭೂಮಿ. ಮೂರನೆಯದು ಚಚ್ಚಾರ್ ಎಂಬುದು. ಮೂರರಿಂದ ನಾಲ್ಕು ವರ್ಷಗಳವರೆಗೆ ಸಾಗುವಳಿ ಇಲ್ಲದ ಭೂಮಿ. ಅಂದರೆ ಒಂದಷ್ಟು ವರ್ಷಗಳ ಕಾಲ ವ್ಯವಸಾಯ ಮಾಡಿ ಅನಂತರ ಅದನ್ನು ಸಾಗುವಳಿ ಆಗದೆ ಮೂರರಿಂದ ನಾಲ್ಕು ವರ್ಷಗಳ ಕಾಲ ಸಾಗುವಳಿ ಆಗದೆ ಇರ್ತಕ್ಕಂತಹ ಭೂಮಿ. ಮೂರನೇದು ಬಂಜರ್ ಭೂಮಿ. ಅಂದರೆ ಇದು ಐದು ವರ್ಷ ಇಲ್ಲವೇ ಅದಕ್ಕೂ ಹೆಚ್ಚು ಕಾಲ ಸಾಗುವಳಿ ಮಾಡದೇ ಇರತಕ್ಕಂತಹ ಭೂಮಿ. ಸೊ ಇಲ್ಲಿ ಬಂಜರು ಭೂಮಿಯನ್ನು ಬಿಟ್ಟು ಉಳಿದ ಪ್ರಕಾರದ ಜಮೀನುಗಳು ಎಲ್ಲವನ್ನೂ ಸಹ ಏನು ಮಾಡಿದರು, ಉತ್ತಮ, ಮಧ್ಯಮ, ಕನಿಷ್ಠ. ಅಂದರೆ ಪೋಲಜ್ ಉತ್ತಮ, ಪರೌತಿ ಮಧ್ಯಮ ಹಾಗೂ ಚಚ್ಚಾರ್ ಕನಿಷ್ಠ ಎಂಬುದಾಗಿ ಮೂರು ಶ್ರೇಣಿಗಳಾಗಿ ಈ ತೋದರ್ಮಲ್ ವಿಂಗಡಣೆ ಮಾಡಿರ್ತಾನೆ. ಸೊ ಈ ಮೂರು ಶ್ರೇಣಿಗಳ ಆಧಾರದ ಮೇಲೆ, ಇವುಗಳ ಫಲವತ್ತತೆಯ ಆಧಾರದ ಮೇಲೆ ಅವರು ರೈತರು ಏನು ಬೆಳೆಗಳನ್ನು ಬೆಳೀತಾಯಿದ್ರು ಅದರ ಆಧಾರದ ಮೇಲೆ ಭೂಕಂದಾಯವನ್ನು ನಿರ್ಧರಿಸುವಂತಹ ಪದ್ಧತಿಯನ್ನು ರಾಜ ತೋದರ್ಮಲ್ ಜಾರಿಗೆ ತರ್ತಾನೆ. ಅಷ್ಟೇ ಅಲ್ಲ, ಈ ತೋದರ್ಮಲ್ ಕಂದಾಯವನ್ನು ಹಣದ ರೂಪದಲ್ಲಿ ವಸೂಲಿ ಮಾಡೋದಕ್ಕೆ ತಿಳಿಸ್ತಾನೆ. ಅಷ್ಟೇ ಅಲ್ಲ, ಹಣದ ರೂಪದಲ್ಲಿ ಇಲ್ಲದೇ ಇದ್ದರೆ ರೈತರು ಏನು ಮಾಡಬಹುದಿತ್ತು, ಕಂದಾಯ ರೂಪದಲ್ಲೂ ಸಹ ಧಾನ್ಯದ ರೂಪದಲ್ಲೂ ಸಹ ಕಂದಾಯವನ್ನು ಕೊಡಬಹುದಿತ್ತು. ಅಷ್ಟೇ ಅಲ್ಲ, ರೈತರಿಗೆ ಸಾಲ ಕೊಡುವಂತಹ ಏರ್ಪಾಡುಗಳನ್ನು ಮಾಡ್ತಾನೆ. ಈ ಸಾಲವನ್ನು ಸುಲಭವಾಗಿ ಅವರು ಕಂತುಗಳಲ್ಲಿ ತೀರಿಸಬಹುದಿತ್ತು. ಈ ರೈತರು ಕಟ್ಟಿದಂತಹ ಕಂದಾಯಕ್ಕೆ ರಶೀದಿಗಳನ್ನು ಕೊಡುವಂತಹ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಇದನ್ನು ರಾಯತ್ವಾರಿ ಪದ್ಧತಿ ಅಂತ ಹೇಳಿ ಕರೀತಾರೆ. ಈ ಕಂದಾಯ ಅಧಿಕಾರಿಗಳು ರೈತರು ಬೆಳೆದಂತಹ ಬೆಲೆ ಹಾಗೂ ಕೊಡಬೇಕಾದಂತಹ ಕಂದಾಯದ ಬಗ್ಗೆ ಸ್ಪಷ್ಟವಾಗಿ ಲೆಕ್ಕಪತ್ರಗಳನ್ನು ಇಡಬೇಕಾಗಿರುತ್ತೆ. ಅಷ್ಟೇ ಅಲ್ಲ, ಆಯಾ ತಿಂಗಳು ಸಂಗ್ರಹಿಸಿದ ಕಂದಾಯವನ್ನು ರಾಜ್ಯದ ಬೊಕ್ಕಸಕ್ಕೆ ಸಲ್ಲಿಸಬೇಕಾಗಿರುತ್ತೆ. ಕಂದಾಯ ಕೊಡದಿದ್ದಂತಹ ಪಕ್ಷದಲ್ಲಿ ಅವರು ದಂಡವನ್ನು ಸಹ ಕೊಡಬೇಕಾಗಿರುತ್ತೆ. ಈ ಪದ್ಧತಿಗೆ ಜಬ್ ಕ್ರಮ ಅಂತ ಹೇಳಿ ಕರೆಯಲಾಗುತ್ತೆ.
ಈ ಕ್ರಮವನ್ನು ಬಿಹಾರ್, ಗುಜರಾತ್, ಲಾಹೋರ್, ಮುಲ್ತಾನ್, ದೆಹಲಿ, ಆಗ್ರಾ ಹಾಗೂ ಮಾಳ್ವಾಗಳಲ್ಲಿ ಈ ಪದ್ಧತಿ ಬಳಕೆಯಲ್ಲಿ ಇರುತ್ತೆ. ಮತ್ತೊಂದು ಗಲ್ಲಾಬಕ್ಷಿಯ ಕ್ರಮವೂ ಸಹ ಬಳಕೆಯಲ್ಲಿರುತ್ತೆ. ಅಂತಂದರೆ ಈ ಕಂದಾಯದಲ್ಲಿ ಬೆಳೆಗಳನ್ನು ಭಾಗ ಮಾಡೋದ್ರ ಮುಖಾಂತರ ನಿರ್ಧರಿಸಲಾಗ್ತಾ ಇರುತ್ತೆ. ಈ ಪದ್ಧತಿ ತಟ್ಟ, ಕಾಬೂಲ್, ಕಾಶ್ಮೀರಗಳಲ್ಲಿ ಬಳಕೆಯಲ್ಲಿರುತ್ತೆ. ಅಷ್ಟೇ ಅಲ್ಲ, ಅಮೀಲ, ಬಟಿಕ್ಚಿ, ಪೋದ್ದಾರ್, ಕಾನುಂಗೋ, ಮುಖಾದಂ, ಪಟವಾರಿ ಎಂಬುವರು ಕಂದಾಯದ ಅಧಿಕಾರಿಗಳಾಗಿರ್ತಾರೆ. ಸೊ ಈ ತೋದರಮಲ್ಲನ ಹೆಸರು ಇಂದಿಗೂ ಸುಪ್ರಸಿದ್ಧ ಸುಪ್ರಸಿದ್ಧವಾಗಿದೆ. ಅಕ್ಬರ್ನ ಕಂದಾಯ ವ್ಯವಸ್ಥೆಯು ಶ್ಲಾಘನೀಯವಾಗುದ ವಾದುದೆಂದು ಇತಿಹಾಸಕಾರರಾದಂತಹ ಬಿ ಎ ಸ್ಮಿತ್ ಅವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಕೆಲವು ಸಣ್ಣ ಪುಟ್ಟ ಬದಲಾವಣೆಗಳನ್ನು ಬಿಟ್ಟರೆ ಈ ತೋದರಮಲ್ಲನ ಕಂದಾಯ ಪದ್ಧತಿ ಮೊಘಲರ ಕಾಲದಲ್ಲೆಲ್ಲವೂ ಸಹ ಏನಾಗಿತ್ತು, ಪ್ರಚಾರದಲ್ಲಿ ಇತ್ತು. ಈ ಮೂಲಕ ರೈತರ ಬೆನ್ನೆಲುಬ ಬೆನ್ನೆಲುಬಾಗಿ ಹಾಗೂ ನಿರ್ ಕಂದಾಯ ಪದ್ಧತಿಯಲ್ಲಿ ಹಲವಾರು ಬದಲಾವಣೆಗಳನ್ನು, ಸುಧಾರಣೆಗಳನ್ನು ಜಾರಿಗೆ ತರುವ ಮುಖಾಂತರ ರೈತ ಪರವಾದಂತಹ ಜನಸ್ನೇಹಿಯಾದಂತಹ ಸುಧಾರಣೆಗಳನ್ನು ಜಾರಿಗೆ ತರೋದರಲ್ಲಿ ಅಕ್ಬರ್ ಮಹತ್ವದ ಪಾತ್ರವನ್ನು ವಹಿಸ್ತಾನೆ. ಇದಿಷ್ಟು ಅಕ್ಬರ್ನ ಕಂದಾಯ ಸುಧಾರಣೆ ಅಥವಾ ತೋದರ ಪಲ್ಲ ತೋದರಮಲ್ಲನ ಕಂದಾಯ ಪದ್ಧತಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಬಹುಶಃ ಈ ಹಾಗೇನಾದರೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾ ಈ ವಿಡಿಯೋನ ನೋಡಿ. ದಯ ಎಲ್ಲರಿಗೂ ಧನ್ಯವಾದ.